Sir, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಆಯ್ಕೆ ಯಾರ್ದು sir?
B J P.
B J P V Somanna. ಏನ್ ರೀಸನ್ ಸರ್?
ರೀಸನ್ ಏನಂದರೆ, Congress ಅಂತನೂ ಪೂರ್ಣ ಬಹುಮತ ಬರಲ್ಲ.
ಹ್ಮ್ ಹ್ಮ್
ನಮ್ಮ ಎನ್ ಡಿ ಏನಾಗಿದೆ ಅಂದರೆ ನಾನ್ನೂರು ಸೀಟ್ ಮೇಲೆ ಗೆಲ್ಲಿತೀವಿ.
ಹ್ಮ್
ಹಾಗಾಗಿ ಮುದ್ದನ್ಮೇಗೌಡರು ಗೆದ್ದರೆ ಏನು ಕೇಂದ್ರ ಮಂತ್ರಿ ಆಗಕ್ಕೆ ಸಾಧ್ಯ ಇಲ್ಲ. Somanna ರು ಗೆದ್ದರೆ ಕೇಂದ್ರ ಮಂತ್ರಿ ಆಗ್ತಾರೆ. ನಮ್ಮ Tumkur ಜಿಲ್ಲೆನ ಅಭಿವೃದ್ಧಿ ಪ ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಮುದ್ದನ್ಮೇಗೌಡರು ಗೆದ್ದರೆ ಇಲ್ಲೇನು ಏನು ಒಬ್ಬರೇ ಗೆದ್ದು ಏನು ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಮ Tumkur ಜಿಲ್ಲೆಗೆ ಇನ್ನೂ ಸಾಕಷ್ಟು ಕೆಲಸ ಆಗಬೇಕಾಗಿದೆ.
ಹ್ಮ್
ನಿರುದ್ಯೋಗ ಸಮಸ್ಯೆ ಜ ಬೇಜಾನಿದೆ.
ಹ್ಮ್
ಆಮೇಲೆ ಇಂಡಸ್ಟ್ರಿಲಿ ಬರಬೇಕು.
ಹ್ಮ್
ಆಮೇಲೆ ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ ಹೆಚ್ಚಾಗಬೇಕು Tumkur ಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮಗೆ ಏರ್ಪೋರ್ಟ್ ಆಗಬೇಕು ಒಂದು.
ಹ್ಮ್
ಆಮೇಲೆ ಇನ್ನೂ ಸಾಕಷ್ಟು ನಮ್ಮ Tumkur ಇನ ಅಂತ ಏನು ಇಂಪ್ಲಿಮೆಂಟ್ ಇಂಪ್ಲಿಮೆಂಟ್ ಸಿಟಿ ಏನಲ್ಲ.
ಹ್ಮ್ ಎಸ್ ಎಸ್ ಹ್ಮ್
ಹಾಗಾಗಿ ಸಾಕಷ್ಟು ಅನುದಾನ ತರ್ತಾರೆ, ಕೆಲಸ ಆಗ್ತವೆ, ರಸ್ತೆ ಅಭಿವೃದ್ಧಿ ಆಗಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಏನು ನಮ್ಮ Tumkur ಅಲ್ಲ ಅಂತ ಹೇಳ್ಕೊಳೋ ಬೆಂಗಳೂರಿಗೆ ನಿಯರೆಸ್ಟ್ ಇದ್ರೂ ಹಾರ್ಟ್ ಆಫ್ the city ಬೆಂಗಳೂರಿಗೆ ನಮ್ಮ Tumkur heart of the city.
ಹ್ಮ್ ಹೌದು ಹೌದು
ಹಾಗಾಗಿ ಇನ್ನೂ ಇಂಪ್ಲಿಮೆಂಟೇಷನ್ ಇಲ್ಲ.
ಹ್ಮ್
ಸಾವಿರಾರು ನರೇಂದ್ರ ಕೇಂದ್ರದಲ್ಲಿ Narendra modi
ಹ್ಮ್
ಪ್ರಧಾನಮಂತ್ರಿ ಆಗೋದನ್ನು ಯಾರ ಕೈಲಿಂದನೂ ತಪ್ಸೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಎಸ್ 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 ಒಂದು ವಿಚಾರ ಒಂದು ವಿಚಾರ ಸರ್, ನೀವು ಹೇಳ್ತಾ ಇದ್ರಿ ಕ Tumkur ಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಿ.
ಹಂಗಾಗಿ
ಸಂಸದರು ಕೂಡ BJP ಅವರೇ ಇದ್ದಾರೆ, ಹಾಲಿ ಸಂಸದರು BJP ಅವರೇ, ಜಿ ಎಸ್ ಬಸವರಾಜು ಅವರು. ಅವ್ರೇನ್ ಕೆಲಸ ಮಾಡಿಲ್ವಾ ಸರ್? ಹಾಗಾದ್ರೆ ಇಲ್ಲಿ?
ಸರ್, ನಮ್ಮ ನಮ್ಮ ನಮಗೆ ಅನ್ಕೊಂಡ ಮಟ್ಟಿಗೆ ನಮ್ಮ Tumkur ಗ್ರಾಮಾಂತರದಲ್ಲಿ ಅವ್ರು ಎಲೆಕ್ಷನ್ ನಿಂತ್ಕೊಂಡ್ರಲ್ಲ ಹತ್ತೊಂಬತ್ತರಲ್ಲಿ, Tumkur ಗ್ರಾಮಾಂತರ ನಮ್ಮದು.
ಹ್ಮ್ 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 ಹ್ಮ್
ಅಲ್ಲಿ ನಾನು ಒಬ್ಬ ಪಂಚಾಯತ್ ಗ್ರಾಮ ಪಂಚಾಯತ್ ಮೆಂಬರು.
ಓಕೆ
ಒಂದೇ ಒಂದು ದಿವಸ ಅವರು ಎಲೆಕ್ಷನಲ್ಲೂ ಅಷ್ಟೇ ಒಂದು ಓಟ್ ಕೇಳಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸುರೇಶ್ ಗೌಡ್ರ ಮಗ ನೋಡ್ಕೊಂಡು ನಾವು ಐದು ಚಿಲ್ಲರೆ ಲೀಡ್ ಕೊಟ್ಟಿದ್ದು.
ಹ್ಮ್ ಹ್ಮ್
ಅದು ಬಿಟ್ಟರೆ ಇಲ್ಲಿವರೆಗೂ ಗ್ರಾಮಾಂತರಕ್ಕೆ ಒಂದು ದಿವಸ ಬಂದಿಲ್ಲ.
ಹ್ಮ್ ಹ್ಮ್ ಹೌದು.
ನಮ್ಮ BJP ಸಂಸದರು ಇದ್ರೂ ಒಂದೇ ಒಂದು ದಿವಸ ನಮ್ಮ Tumkur ಗ್ರಾಮಾಂತರಕ್ಕೆ ಎಲ್ಲೂ ಬಂದಿಲ್ಲ ಅವರು.
ಹ್ಮ್ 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 ಇನ್ನೊಂದ್ ಕಡೆಯಲ್ಲಿ ಸರ್, Somanna ಬೆಂಗಳೂರಿಂದ Tumkur ಗೆ ಬಂದಿದ್ದಾರೆ ಅಂತ ಒಂದು ಆರೋಪ. ಹೊರಗಿನವ್ರನ್ನ ಯಾಕೆ ಆಯ್ಕೆ ಮಾಡ್ಬೇಕು ನಾವು, ಇಲ್ಲಿನವರೇ ಸಾಕಷ್ಟು BJP ನಾಯಕರಿದ್ರು, ಈ ರೀತಿಯಾಗಿ ಒಂದಷ್ಟು ಚರ್ಚೆಗಳಾಗ್ತಾ ಇವೆ. ಈ ಈ ಬಗ್ಗೆ ಏನ್ ಹೇಳ್ತೀರಾ?
ಸಾ Somanna ವ್ರೇನು ಆಂಧ್ರದವರಲ್ಲ, ತಮಿಳ್ನಾಡವರಲ್ಲ, ಅವರು ಕರ್ನಾಟಕದವರೇ.
ಹ್ಮ್ ಹ್ಮ್ ಹ್ಮ್
ಬೆಂಗಳೂರೇನು ನಮಗೇನು ಇದರಲ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಬೆಂಗಳೂರಿಗೂ ಮತ್ತು Tumkur heart of the city. Bengaluru Tumkur ಅಂತ ಡಿವೈಡ್ ಮಾಡೋಂಗೇ ಇಲ್ಲ.
ಹ್ಮ್
Tumkur ಬೆಂಗಳೂರು ಗಂಟ ಬೆಳ್ಕೊಂಬಿಟ್ಟೈತೆ. ಹಾಗಾಗಿ ಹೊರಗಿನವರು ಒಳಗಿನವ್ರು ಯಾರಿಲ್ಲ, ಎಲ್ಲ ಒಂದೇನೇ ಇಲ್ಲಿ.
ಹ್ಮ್
ಈಗ ಮುದ್ದನ್ಮೇಗೌಡರು ಯಾರು? ಮುದ್ದನ್ಮೇಗೌಡರು ಎಲ್ಲ ಪಾರ್ಟಿಗೆ ಹೋಗಿ ಬಂದಿರೋದು.
ಹ್ಮ್
ಮೊನ್ನೆ ಇನ್ನೂ ಎಮ್ ಎಲ್ ಎ ಚುನಾವಣೆ ಆಗಿ ಆರು ತಿಂಗಳಾಗೈತೆ, ವರ್ಷ ಆಗಿದೆಯಾ?
ಹ್ಮ್ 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 BJP ಲಿದ್ರೆ ಈಗ ಹ್ಮ್ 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 ಹ್ಮ್
ಎಲ್ಲಿಗೆ ಹೋಗಿದ್ರು ಅವರು? ಬಿ ಜೆ ಪಿಲಿ ಬಂದಿದ್ರು. ಅಲ್ಲೇ ಫೈಟ್ ಮಾಡಿ ತಾಂಬದಿತ್ತಲ್ಲ ಟಿಕೆಟು, ಯಾಕೆ ತಗೊಳ್ಳಿಲ್ಲ? ಹ್ಞೂ, ಇವ್ರು ಅಲ್ಲೇ ಇನ್ನೂ ಟಿಕೆಟ್ ಅನೌನ್ಸ್ ಆಗೋಕ್ಕಿಂತ ಮುಂಚೆನೇ Congress ಗೆ ಹೋಗ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
Congress ಲ್ಲಿ ಯಾರು ಇಲ್ಲಿವರೆಗೂ ಯಾರು ಲೀಡ್ರೇ ಇಲ್ವಾ ಹಂಗಾರೆ Congress ಲ್ಲಿ?
ಹ್ಮ್ ಹ್ಮ್ ಕೂಡ Congress ನಲ್ಲಿ ಕೇಳಿ ಬಂದಿತ್ತು ಅವ್ರಿಗೆ ಕೊನೆ ಪಕ್ಷದಲ್ಲಿ ಟಿಕೆಟ್ಸ್.
ಕೊಡ್ಬೋದಿತ್ತಲ್ಲ ಸರ್.
ಹ್ಮ್ ಹ್ಮ್
ನಿಖಿತ್ ರಾಜ್ ಮೌರ್ಯ ಇರಲಿಲ್ವಾ? ಸೆಕೆಂಡ್ ಲೈನ್ ಲೀಡರ್ ಬೆಳೆಸಿ, ಯಾಕೆ ಹಳಬ್ರನ್ನ ವಯಸ್ಸಾಗಿರೋರನ್ನೇ ತಂದು ಬೆಳ್ಸಕ್ಕೆ ಹೋಗ್ತೀರಾ?
ಹ್ಮ್
ಸೆಕೆಂಡ್ ಲೈನ್ ಲೀಡರ್ ಬೆಳೆಸಿ. ನಿಖಿತ್ ರಾಜ್ ಮೌರ್ಯ ಇರಲಿಲ್ವಾ?
ಹ್ಮ್
ಕೊಡಬೇಕಾಗಿತ್ತು. ಇಲ್ಲ ಹಾಲಪ್ಪ ಇರಲಿಲ್ವಾ Congress ಲ್ಲಿ?
ಹ್ಮ್ ಹ್ಮ್
ಅದ್ಯಾಕೆ ನೀವು ಅದು ಹದಿನೈದು ಪಾರ್ಟಿಗೆ ಹೋಗಿರೋರು ತಂದು ಟಿಕೆಟ್ ಕೊಡ್ತೀರಾ?
ಹ್ಮ್ ಹ್ಮ್ ಹ್ಮ್
ಹ್ಞೂ, ಕೊಡ್ಬೋದಿತ್ತಲ್ಲ ನಿಖಿತ್ ರಾಜ್. ಇನ್ನೂ ಇನ್ನು ಹೆಂಗು ಅಲ್ಲಿ ಕೊಟ್ಟು ಪ್ರತಾಪ್ ಸೂರ್ಯ ಇವನು ಕೊಟ್ಟಿದ್ದಾರೆ ನೋಡಿ ದಕ್ಷಿಣದಲ್ಲಿ.
ಚೌಟ, ಬ್ರಿಜೇಶ್ ಚೌಟ.
ಹಾಂ, ಅಂತ ಕೊಡಿ, ಬೆಳೆಸಿ, ಸೆಕೆಂಡ್ ಲೈನ್ ಲೀಡರ್ ಬೆಳೆಸಿ.
ಹ್ಮ್
ಅವ್ರು ಯಾರು ಸೆಕೆಂಡ್ ಲೈನ್ ಲೀಡರ್ ಸಿಗೋದೇ ಅಲ್ವಾ ನಿಮಗೆ?
ಎಸ್ ಎಸ್
ಹಾಂ, ಎಲ್ಲ ಪಾರ್ಟಿ ಬಿಟ್ಟು ಪಾರ್ಟಿ ಹೋಗಿರೋರ್ನ ಅಲ್ಲೇ ನೀವು ಕೊಡ್ತೀರಲ್ಲ, ಹಂಗಾರೆ ನಿಮ್ಮ Congress ಲ್ಲಿ ಸೆಕೆಂಡ್ ಲೈನ್ ಲೀಡರ್ ಬೆಳ್ಸೋಕ್ಕೆ ಆಗೋದಿಲ್ವಾ?
ಹ್ಮ್ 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 S S.
ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.